ಸಪನಶಾಸ್ತ್ರಕ್ಕೆ ಸ್ವಾಗತ. ನೀವು ನಿಮ್ಮ ಕನಸಿನಲ್ಲಿ ಆನೆಯನ್ನು ಕಂಡರೆ ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ರೀತಿ ಫಲಗಳು ನೀಡುತ್ತದೆ ಹಾಗೂ ಅದೇ ರೀತಿ ಅಶುಭ ಫಲ ಬಂದಾಗ ಯಾವ ರೀತಿ ಅದನ್ನು ಪರಿಹರಿಸಿಕೊಳ್ಳಬೇಕೆಂಬುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ವಿಡಿಯೋ ತುಂಬ ಮಹತ್ವದಾಗಿದೆ, ಕೊನೆವರೆಗೂ ನೋಡಿ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನೀವು ಪ್ರೋತ್ಸಾಹಿಸಿ ಹಾಗೂ ಲೈಕ್ ಕೊಡಿ. ನೀವು ನಿಮ್ಮ ಕನಸಿನಲ್ಲಿ ಶಾಂತವಾಗಿ ನಿಂತಿರುವ ಆನೆಯನ್ನು ಕಂಡರೆ ನಿಮ್ಮ ಜೀವನದಲ್ಲಿ ಸ್ಥಿರತೆ ಹಾಗೂ ಗೌರವ ಹಾಗೂ ಜೀವನದಲ್ಲಿ ಉನ್ನತಿ ಉಂಟಾಗುತ್ತದೆ ಎಂಬುದು ಈ ಕನಸಿನ ಸೂಚನೆಯಾಗಿದೆ. ಅದೇ ರೀತಿ ನಿಮಗೆ ಬರಬೇಕಾದ ಆಸ್ತಿಗಳು ಯಾವುದೇ ತೊಂದರೆ ಇಲ್ಲದೆ ನಿಮ್ಮ ಕೈ ಸೇರುವುದು. ನೀವು ಮಾಡುತ್ತಿರುವ ಉದ್ಯೋಗ ವ್ಯವಹಾರದಲ್ಲಿ ಉನ್ನತಿ ಉಂಟಾಗುತ್ತದೆ ಹಾಗೂ ಹೊಸ ವಸ್ತುಗಳನ್ನು ಖರೀದಿ ಮಾಡುವ ಯೋಗ ಉಂಟು. ಅಂದರೆ ಬೈಕ್ ಆಗಲಿ, ಕಾರ್ ಆಗಲಿ, ಇಂಥ ವಸ್ತುಗಳನ್ನು ನೀವು ಖರೀದಿ ಮಾಡುವ ಶುಭ ಅದೃಷ್ಟ ಉಂಟೆಂದು ಸಪ್ನಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ಆನೆ ನಿಮ್ಮ ಕಡೆ ಬರುತ್ತಿರುವ ಕನಸನ್ನು ಕಂಡರೆ ತುಂಬಾ ಒಳ್ಳೆಯ ಕನಸು. ಆನೆ ಎಂದರೆ ಅದೃಷ್ಟ, ಅದೃಷ್ಟ ನಿಮ್ಮ ಕಡೆಗೆ ಬರುತ್ತಿರುವುದು ಎಂಬುದು ಈ ಕನಸಿನ ಸೂಚನೆಯಾಗಿದೆ. ಹಾಗೆ ಹಣಕಾಸಿನಲ್ಲಿ ಅಭಿವೃದ್ಧಿ ಹಾಗೂ ಉದ್ಯೋಗದಲ್ಲಿ ಮೇಲ್ದರ್ಜೆ ಶುಭ ಸುದ್ದಿಗಳು ಹಾಗೂ ಮಂಗಳ ಕಾರ್ಯಗಳು ನಿಮ್ಮ ಮನೆಯಲ್ಲಿ ಜರುಗುತ್ತದೆ ಎಂಬುದು ಈ ಕನಸಿನ ಸೂಚನೆಯಂತೆ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ಆನೆ ಮರಿಯನ್ನು ನೋಡಿದರೆ ಅದು ತುಂಬಾ ಒಳ್ಳೆಯ ಕನಸು, ಹೊಸ ಆರಂಭದ ಸೂಚನೆ ಹಾಗೂ ಸಂತೋಷ ಹಾಗೂ ಹೊಸ ಯೋಜನೆಯನ್ನು ರೂಪಿಸುವ ಕನಸಾಗಿದೆ. ಮನಸ್ಸಿನಲ್ಲಿ ಯಾವ ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡಿದ್ದರೂ ಆ ಉದ್ದೇಶಗಳು ಯಾವುದೇ ತೊಂದರೆ ಇಲ್ಲದೆ ಈಡೇರುತ್ತದೆ. ಹಾಗೂ ಇಂಥ ಕನಸನ್ನು ಗರ್ಭಿಣಿ ಸ್ತ್ರೀಯರು ಕಂಡಾಗ ಅವರ ಇಷ್ಟದಂತೆ ಸಂತಾನ ಯೋಗ ಉಂಟಾಗುತ್ತದೆ ಎಂಬುದು ಈ ಕನಸಿನ ಅರ್ಥವಾಗಿದೆ ಎಂದು ಸಪ್ನಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ನೀವು ಆನೆಯ ಮೇಲೆ ಕುಳಿತಿರುವಂತ ಕನಸನ್ನು ಕಂಡರೆ ಇದು ನಿಮಗೆ ಒಳ್ಳೆಯ ಕನಸು. ಇದರಿಂದ ನಿಮಗೆ ರಾಜಯೋಗ ಸಿಗಲಿದೆ ಹಾಗೂ ಅಧಿಕಾರ ಹಾಗೂ ನಾಯಕತ್ವ ಗುಣವು ನಿಮಗೆ ದೊರೆಯಲಿದೆ. ಸಮಾಜದಲ್ಲಿ ನಿಮಗೆ ಗೌರವ ಸ್ಥಾನ ದೊರೆಯಲಿದ್ದು ಕೀರ್ತಿ ಯಶಸ್ಸುಗಳು ಅದರ ಹಿಂದೆ ಬರುತ್ತದೆ ಎಂಬುದು ಸಪ್ನಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ನೀವು ನಿಮ್ಮ ಕನಸಿನಲ್ಲಿ ಆನೆಯು ನೀರಿನಲ್ಲಿ ಆಟವಾಡುತ್ತಿರುವ ಕನಸನ್ನು ಕಂಡರೆ ಅದು ತುಂಬಾ ಒಳ್ಳೆಯ ಕನಸು. ನಿಮಗೆ ಮನಃಶಾಂತಿ ದೊರೆಯಲಿದೆ ಹಾಗೂ ಮನಸ್ಸಿನಲ್ಲಿ ಕೆಲವು ಸಮಸ್ಯೆ ಇದ್ದರೆ ಆ ಸಮಸ್ಯೆಗಳು ದೂರವಾಗುತ್ತದೆ ಎಂಬುದು ಈ ಕನಸಿನ ಅರ್ಥವಾಗಿದೆ. ನೀವು ನಿಮ್ಮ ಕನಸಿನಲ್ಲಿ ಸತ್ತಿರುವ ಆನೆಯನ್ನು ಕಂಡರೆ ಇದು ಒಳ್ಳೆಯ ಕನಸಲ್ಲ. ಇಂಥ ಕನಸನ್ನು ಕಂಡರೆ ತುಂಬಾ ಎಚ್ಚರಿಕೆಯಿಂದಿರಬೇಕು ಹಾಗೂ ಹಣಕಾಸಿನ ವಿಷಯದಲ್ಲಿ ತುಂಬಾ ಜಾಗರೂಕತೆ ವಹಿಸಬೇಕು. ಅದೇ ರೀತಿ ಸಂಬಂಧಗಳಲ್ಲಿ ತುಂಬಾ ಜಾಗರೂಕತೆ ಇರಬೇಕೆಂಬುದು ಈ ಕನಸಿನ ಅರ್ಥವಾಗಿದೆ. ನೀವು ನಿಮ್ಮ ಕನಸಿನಲ್ಲಿ ಬಿಳಿಯ ಆನೆಯನ್ನು ಕಂಡರೆ ಇಂಥ ಕನಸುಗಳು ಶುಭ ಕನಸು ಎಂದು ಪರಿಗಣಿಸಲಾಗುತ್ತದೆ. ನಿಮಗೆ ಐಶ್ವರ್ಯ ದೊರೆಯಲಿದೆ, ದೇವರ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತದೆ ಹಾಗೂ ನಿಶ್ಚಿತವಾಗಿ ನಿಮಗೆ ಧನಲಾಭವಾಗುವ ಸೂಚನೆ. ಲಾಟರಿ ಅಂತ ವಿಷಯದಲ್ಲಿ ತುಂಬಾ ಹಣವನ್ನು ಗೆದ್ದು ನೀವು ಅದೃಷ್ಟಶಾಲಿಗಳಾಗುತ್ತೀರಿ ಎಂಬುದು ಈ ಕನಸಿನ ಅರ್ಥವಾಗಿದೆ ಎಂದು ಸ್ವಪ್ನಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ನೀವು ನಿಮ್ಮ ಕನಸಿನಲ್ಲಿ ಆನೆಯು ಓಡುತ್ತಿರುವ ಕನಸನ್ನು ಕಂಡರೆ ಜೀವನದಲ್ಲಿ ನಿಮಗೆ ತುಂಬ ವೇಗದಲ್ಲಿ ಬದಲಾವಣೆಯಾಗಲಿದೆ ಎಂಬುದು ಈ ಕನಸಿನ ಸೂಚನೆ ಹಾಗೂ ಹೊಸ ಅವಕಾಶಗಳು ನಿಮ್ಮ ಜೀವನದಲ್ಲಿ ದೊರೆಯಲಿದೆ. ಅದೇ ರೀತಿ ಯಾವುದೇ ಒಂದು ದೊಡ್ಡ ಸವಾಲು ನಿಮಗೆ ಎದುರಾಗಲಿದೆ, ಅದನ್ನು ಜಾಗ್ರತೆಯಿಂದ ನಿಭಾಯಿಸಿದರೆ ತುಂಬ ಅದೃಷ್ಟ ದೊರೆಯಲಿದೆ ಎಂಬುದು ಈ ಕನಸಿನ ಸೂಚನೆಯಾಗಿದೆ. ನೀವು ನಿಮ್ಮ ಕನಸಿನಲ್ಲಿ ಆನೆಯು ನಿಮ್ಮನ್ನು ಓಡಿಸಿಕೊಂಡು ಬರುವ ಕನಸನ್ನು ಕಂಡರೆ ಇದು ಒಳ್ಳೆಯ ಕನಸಲ್ಲ. ಶತ್ರುಗಳು ಯಾವುದೇ ನಿಮಗೆ ತೊಂದರೆ ಕೊಡುವ ಸಂದರ್ಭ ಉಂಟು ಮತ್ತು ನಿಮಗೆ ಯಾವುದಿದ್ದರಿಂದಲೂ ಮೋಸ ಆಗುವ ಸಂದರ್ಭ ಉಂಟು ಎಂಬುದು ಈ ಕನಸಿನ ಅರ್ಥವಾಗಿದೆ. ಇಂಥ ಕನಸನ್ನು ಕಂಡರೆ ತುಂಬಾ ಜಾಗ್ರತೆ ವಹಿಸಬೇಕೆಂಬುದು ಈ ಕನಸಿನ ಸೂಚನೆಯಾಗಿದೆ. ಅದೇ ರೀತಿ ಇಂಥ ಕೆಲವು ಕನಸನ್ನು ಕಂಡಾಗ ಯಾವ ರೀತಿ ಪರಿಹಾರ ಮಾಡಿಕೊಳ್ಳಬೇಕೆಂದರೆ, ಬೆಳಿಗ್ಗೆ ಸ್ನಾನವಾದ ನಂತರ ಶುದ್ಧ ಮನಸ್ಸಿನಿಂದ 6:30ರಿಂದ 8 ಗಂಟೆಯ ಒಳಗಡೆ ಬುಧವಾರ ದಿನ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಗಣಪತಿ ಮೂರ್ತಿ ಅಥವಾ ಫೋಟೋದ ಮುಂದೆ ಒಂದು ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮರ್ಪ್ರಭ ನಿರ್ವಿಘ್ನಂ ಕುರುವೇ ದೇವ ಸರ್ವ ಕಾರ್ಯೇತು ಸರ್ವದ ಎಂಬ ಮಂತ್ರವನ್ನು 11 ಅಥವಾ 21 ಬಾರಿ ಜಪಿಸಿ ಹಾಗೂ ಹಣ್ಣು, ಬೆಲ್ಲ, ಮೋದಕ ಇವುಗಳನ್ನು ನೈವೇದ್ಯ ಮಾಡಿ ಗಣಪತಿ ದೇವರಿಗೆ ಅರ್ಪಿಸಬೇಕು. ಇವುಗಳನ್ನು ಮಾಡುವುದರಿಂದ ಶುಭ ಫಲವು ಹಂತ ಹಂತವಾಗಿ ದೊರೆಯುತ್ತಾ ಹೋಗುತ್ತದೆ ಎಂಬುದು ಈ ಕನಸಿನ ಅರ್ಥವಾಗಿದೆ. ಈ ಥರದ ಹಲವಾರು ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋ ಮಾಡಲು ನೀವು ನಮಗೆ ಪ್ರೋತ್ಸಾಹ ಕೊಟ್ಟಂತಾಗುತ್ತದೆ.